ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ಒಂದನ್ಗಲ್ ಸೊಪ್ಪು ಹುಳ್ಳಿಕಾಳು ಹಾಕಿ ಪಲ್ಯ ಮಾಡೋಕ್ಕೆ ಬಂದಿದ್ದೀನಿ. ಇದು ಎಷ್ಟು ಆರೋಗ್ಯಕರವಾದ ಸೊಪ್ಪು ಅಂದರೆ ತುಂಬ ಕಣ್ಗೊಳ್ಳೇದು, ದೇಹಕ್ಕೆ ಒಳ್ಳೆಯದು, ತಂಪಾಗಿರೋ ಅಂಥದ್ದು. ಕಣ್ಣು ಕಾಣದೇ ಇದ್ದರೂ ಕಣ್ಣು ಕಾಣೋ ಅಂಥ ಸೊಪ್ಪು ಇದು. ಇದನ್ನು ಯಾವಾಗಲೂ ಸದಾ ತಿಂತಾಯಿರಿ, ಕಣ್ಣು ಮಂಜಾಗಿರೋರ್ಗೂ ಕಣ್ಣು ಚೆನ್ನಾಗಿ ಕಾಣಿಸ್ತವೆ ಅಂಥ ಸೊಪ್ಪಿನ ಜೊತೆಗೆ ವಿಡಿಯೋ ತೊಗೊಂಬಂದಿದ್ದೀನಿ ನಾನು. ಬನ್ನಿ ಈಗ ಈಗ ಸೊಪ್ಪಿನ ಪಲ್ಯ ಮಾಡೋಕ್ಕೆ, ಸೊಪ್ಪಿನ ಸಾಂಬಾರು ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡಿಕೊಂಡು ನೀವು ಸೊಪ್ಪು ತಂದು ಇದನ್ನು ಸಿಗುತ್ತೆ ಈಗೆಲ್ಲ ಕಡೆ ಮಾರಕ್ಕೆ ಮಾರ್ತಾರೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ತಂದು ಮಾಡಿ ನೀವೇ ಮಾಡಿಬಿಟ್ಟು ಕಮೆಂಟ್ ಹಾಕಿ ನನಗೆ. ಬನ್ನಿ ನೋಡ್ಕೊಂಬರೋಣ ಈಗ ಮಾಡೋ ವಿಧಾನ ಹೆಂಗೆ. ನೋಡಿ ಸ್ನೇಹಿತರೆ, ಬಸ್ಸಾರು ಮಾಡೋಕ್ಕೆ ಏನೇನು ಬೇಕು, ಏನೇನು ತೊಗೊಂಡಿದ್ದೀನಿ, ಮಾಡೋಣ ವಿಧಾನ ಹೆಂಗೆ ತೋರಿಸ್ಕೊಡ್ತೀನಿ ಬನ್ನಿ ಅನ್ನಲ್ಲ. ಇಲ್ಲಿ ನೋಡಿ, ಇದು ಹೊನಗನೆ ಸೊಪ್ಪು ಗೊತ್ತಿರಬೇಕು ಎಲ್ಲರಿಗೂ, ಹಳ್ಳಿಯವರು ಸಾಮಾನ್ಯ ಎಲ್ಲರಿಗೂ ಗೊತ್ತಿರ್ತದೆ ಇದು. ಇದು ಕಡ್ಡು ಹೊನಗನೆ ಸೊಪ್ಪು ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಬೆಳಗ್ಗೆ ಕಿತ್ಕೊಂಬಂದರು, ವಾಕ್ ಹೋಗಿದ್ದಾಗ ತೊಗೊಂಬಂದೆ. ಒಂದು ಇಪ್ಪತ್ತೈದು ರೂಪಾಯಿಗೆ ಮೂವತ್ತು ರೂಪಾಯಿಗೆ ತಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೇ ಈಗ ಫ್ರೆಶ್ ಆಗಿದ್ದಾಗಲೇ ಮಾಡೋಣ ಅಂತ ತೊಗೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ನಾನು ಕಾಂಬಿನೇಷನ್ಗೆ ಏನು ಹಾಕ್ತೀನಿ ಅಂದರೆ ಹುರುಳಿ ಹಾಕ್ತೀನಿ. ನೋಡಿ, ಇದು ಹುರುಳಿ ತೊಳ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಇನ್ನೂರೈವತ್ತು ಗ್ರಾಮು ಹುರುಳಿ ತೊಗೊಂಡಿದ್ದೀನಿ. ಈಗ ತೊಳ್ಕೊಂಡಿದ್ದೀನಿ, ನೀರಿಟ್ಟಿದ್ದೀನಿ ಸ್ಟವ್ ಮೇಲೆ, ಬೇಯಕ್ಕೆ ಹಾಕೋಣ ಈಗ. ನೋಡಿ, ಇಲ್ಲಿ ಸ್ಟವ್ ಮೇಲೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಒಂದು ಲೀಟ್ರ್ ನೀರಿಟ್ಟಿದ್ದೀನಿ ಇಲ್ಲಿ. ಇನ್ನೂರೈವತ್ತು ಗ್ರಾಮ್ ಹುರುಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಟ್ಟಿಬಿಡುತ್ತೆ ಇದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಸಾಂಬಾರು ಬರುತ್ತೆ. ಬಸ್ಸಾರು ಮಾಡ್ತೀನಿ ನಾನು ಇವತ್ತು, ಉಪ್ಸಾರು ಮಾಡಲ್ಲ, ಬಸ್ಸಾರು ಮಾಡ್ತೀನಿ. ಅದಕ್ಕೆ ನಿಮ್ಗೆ ತೋರಿಸೋಣ ಅಂತ ಬಂದೆ. ನೋಡಿ, ಇದಕ್ಕೆ ನಾನು ಉಪ್ಪು ಗಿಪ್ಪು ಏನೂ ಹಾಕಲ್ಲ. ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಆಮೇಲೆ ಸೊಪ್ಪು ಹಾಕೋಣ ಅದ್ರ ಜೊತೆಗೆ. ನೋಡಿ, ಅದು ಹುಳ್ಳಿ ಕೂಗೋ ತನಕ ಈ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು, ಹೀಗೆ ಹಾಕೋಕ್ಕಾಗಲ್ಲ. ಕಟ್ ಮಾಡ್ಕೊಂಬಿಡೋಣ. ತೆಗೆದುಬಿಟ್ಟು ಹಿಂಗೆ ಇಟ್ಕೊಂಡು ಸಣ್ಣ ಸಣ್ಣಗೆ ಸ್ವಲ್ಪ ಕಟ್ ಮಾಡ್ಕೊಂಡು ಆಮೇಲೆ ಹಾಕೋಣ. ನೋಡಿ, ಈ ಥರ ಹಿಂಗೆ ಕಟ್ ಮಾಡ್ಕೋತೀನಿ, ಹಿಂಗೆ ಕಟ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಮೂರು ವಿಷಲ ಆಗಿ ಆರಿಸಿ ಆರಿದೆ. ಈಗ ಓಪನ್ ಮಾಡೋಣ. ನೋಡಿ, ಹಿಂಗೆ ಬೆಂದಿದೆ. ನೋಡಿ, ಹಿಂಗೆ ಬೆಂದವೆ, ಎಲ್ಲ ಚೆನ್ನಾಗಿ ಬೆಂದವೆ. ಉಪ್ಪು ಹಾಕ್ಬಿಟ್ಟು ಸೊಪ್ಪು ಹಾಕಿ ಇನ್ನೊಂಚೂರು ಬೇಯಿಸ್ಕೊಂಬಿಡೋಣ.
ಈ ಸೊಪ್ಪೇನು ಒಂದೇ ಒಂದೆರಡು ಕುದಿಗೆ ಬೆಂದೋಗುತ್ತೆ. ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಹಿಂಗೆ. ಹುಳ್ಳಿ ಇದಾವಲ್ಲ ಹಾಗೆ ಹಾಕಿದ್ದೀನಿ ನೋಡಿ. ಈ ಸೊಪ್ಪಿನ ಜೊತೆಗೆ ಹುಳ್ಳಿ ಕಾಳೆ ಸರಿ, ಯಾಕೆಂದರೆ ಸೊಪ್ಪು ಸೊ ಈ ಸೊಪ್ಪು ತಂಪು, ಹೆಸರು ಕಾಳು ಬೇಳೆ ಹಾಕಿದ್ರೆ ಅದು ತಂಪಾಗುತ್ತೆ. ಹಾಗಾಗಿ ಹುಳ್ಳಿ ಹಾಕಿದ್ರೆ ಹು ಅದು ಈಕ್ವಲ್ ಆಗುತ್ತೆ. ಹುಳ್ಳಿ ಏನಾಗುತ್ತೆ, ಹುಳ್ಳಿ ಕಾಳು ಹೀಟು, ಸೊಪ್ಪು ತಂಪು ಇದು, ಹಾಗಾಗಿ ಎರಡು ಈಕ್ವಲ್ ಆಯ್ತದೆ. ಅದಕ್ಕೆ ಇದು ಹುಳ್ಳಿ ಕಾಳು ಜೊತೆನೇ ಕಾಂಬಿನೇಷನ್ ಇದು, ಬೇರೆಯವ್ರ ಜೊತೆಗೆ ಅಷ್ಟು ಕಾಂಬಿನೇಷನ್ ಆಗಲ್ಲ ಇವು. ಈಗ ಹಾಗೆ ಬೇಯಿಸ್ಕೊತೀನಿ, ವಿಷಲ್ ಹಾಕಲ್ಲ, ಲಿಡ್ ಕ್ಲೋಸ್ ಮಾಡಲ್ಲ, ಹಾಗೇ ಬೇಯಿಸ್ಕೊತೀನಿ ಒಂದೆರಡು ಕುದಿ. ನೋಡಿ ಸ್ನೇಹಿತರೆ, ಸೊಪ್ಪು ಬೇಯಿಸ್ಕೊಂಡೆಲ್ಲ ಆಗಿದೆ. ಉಪ್ಪು ಹಾಕಿ ಸೊಪ್ಪು ಕಾಳು ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಈಗ ಸೋದಿಸ್ಕೊಂಬಿಡೋಣ. ಈಗ ಸೋದಿಸ್ಕೊಂಡು ಸಾರಿಗೆ ರೆಡಿ ಮಾಡ್ಕೊಳ್ಳೋಣ, ಮಸಾಲೆ ರೆಡಿ ಮಾಡಬೇಕಲ್ಲ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಒಂದು ಜಾಲರಿ ಇಟ್ಟಿದ್ದೀನಿ. ಆ ಜಾಲರಿ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಈ ಕೊಬ್ಬರಿ ಎಲ್ಲನೂ ಸಣ್ಣಗೆ ಬೇಯಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಸುಟ್ಕೊಂಡಾಗಿದೆ. ಆರಲಿ ಅಂತ ಮಡಗಿದ್ದೆ, ಸ್ವಲ್ಪ ಆರಿದೆ. ಈಗ ಇವೆಲ್ಲ ಬಿಡಿಸ್ಕೊಂಡು ಹಾಕೊಳ್ಳೋಣ ರುಬ್ಬಕ್ಕೆ. ನೋಡಿ, ಹಿಂಗೆ ತೆಗ್ದು ಹಾಕೋಬೇಕು, ತೊಳೆಯೋದು ಗಿಳಿಯೋದು ಏನಿಲ್ಲ, ಹಾಗೆ ಹಾಕೋಬೇಕು. ನೋಡಿ, ಹಿಂಗೆ ಮೇಲ್ಗಡೆ ಸುಟ್ಟಿರೋ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಹಾಗೆ ಹಿಂಗೆ ಕಟ್ ಮಾಡಿ ಹಾಕೋತೀನಿ. ನೋಡಿ, ಈ ಥರ ಹಿಂಗೆ ಕಟ್ ಮಾಡಿಬಿಟ್ಟು ಹಿಂಗೆ ಹಾಕೋಣ. ನೋಡಿ, ಒಳಗೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹಿಂಗೆ ಹಾಕೋದು. ನೋಡಿ, ಅಷ್ಟು ಸುಟ್ಟು ಹಾಕ್ಕೊಂಡೆ ಅಲ್ವಾ, ಈಗ ಹಸಿದು ಹಾಕೋತೀನಿ. ಈರುಳ್ಳಿನೂ ಅಷ್ಟೇ, ಇಷ್ಟು ಹಸಿ ಈರುಳ್ಳಿ ಹಾಕೋತೀನಿ. ಸುಟ್ಟಿದ್ದು ಹಸಿದು ಎರಡೂ ಹಾಕೋಬೇಕು ಮಿಕ್ಸ್ ಮಾಡಿ, ಹಂಗಾರೆ ಚೆನ್ನಾಗಿರ್ತದೆ. ನೋಡಿ, ಒಂದು ಹತ್ತರಿಂದ ಒಂದು ಹದಿನೈದು ಕಾಳು ಮೆಣಸು ಹಾಕೋತೀನಿ. ನೋಡಿ, ಒಂದು ಅರ್ಧ ಸ್ಪೂನು ಜೀರಿಗೆ, ಟೇಸ್ಟ್ ಗಮ್ಮನ್ಲಿ ಅಂತ ಖಾರ ಪುಡಿನೇ ಹಾಕ್ತೀನಿ, ಗಮ್ಮನ್ಲಿ ಅಂತ ಹಾಕಿದ್ದೀನಿ. ನೋಡಿ, ಇದಕ್ಕೊಂಚೂರು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ರುಬ್ಕೊಂಬತ್ತೀನಿ. ನೋಡಿ, ತರಿ ತರಿಯಾಗಿ ರುಬ್ಬಿಟ್ಟು ಇಲ್ಲಿ ನೋಡಿ ಇಷ್ಟೇ ಇಷ್ಟು ಕಾಳು ಹಾಕ್ಕೊಂಡಿದ್ದೀನಿ. ಕಾಳು ಹಾಕ್ಕೊಂಡ್ರೆ ಚೆನ್ನಾಗಿ ಸಾರು ಗಟ್ಟಿ ಬರ್ತದೆ, ಚೆನ್ನಾಗೂ ಇರ್ತದೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೆ. ನೋಡಿ, ರುಬ್ಬಿದ್ದೀನಿ ಹಿಂಗೆ ನೈಸ್ಗೆ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕೋಣ. ಈಗ ಒಂದು ಎರಡರಿಂದ ಒಂದು ಮೂರು ಸ್ಪೂನು ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಜೀರಿಗೆ ಹಾಕೋಣ ಒಗ್ಗರಣೆಗೆ. ಒಂದು ಕಾಲು ಸ್ಪೂನು ಸಾಸಿವೆ ಹಾಕಿದ್ದೀನಿ, ಒಂದು ಕಾಲು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಚಟಪಟ ಅಂತ ಸಿಡಿತಾವೆ. ಬೆಳ್ಳುಳ್ಳಿ ಹಾಕೋಣ. ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಬಿಂದ ಬೆಳ್ಳುಳ್ಳಿ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ತೀನಿ ಈಗ ಒಗ್ಗರಣೆಗೆ. ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ಇಷ್ಟು ಕರಿಬೇವಿನ ಸೊಪ್ಪು ಹಾಕ್ತೀನಿ, ಒಂದು ಮೆಣಸಿನ್ಕಾಯಿ ಮುರಿದು ಹಾಕ್ತೀನಿ ಒಗ್ಗರಣೆಗೆ.
ಈರುಳ್ಳಿ ಬೇಯ್ತು ನೋಡಿ ಸ್ನೇಹಿತರೆ, ಒಗ್ಗರಣೆ ಬೆಂದಿದೆ. ಈಗ ಈಗ ಸ್ವಲ್ಪ ಹುಳಿ ಖಾರ ರುಬ್ಕೊಂಡಿದ್ದೀನಲ್ಲ ಅದೆಲ್ಲ ಹಾಕೋಣ. ಹುಣಸೆಹಣ್ಣು ಕಲಸಿಟ್ಕೊಂಡಿದ್ದೀನಿ. ಇದು ಲೆಕ್ಕ ಹುಣಸೆಹಣ್ಣು ಸುಟ್ಕೊಂಡೇ ಖಾರ ಸಾಂಬಾರು ಮಾಡಬೇಕು. ಇದು ಹುಣಸೆಹಣ್ಣು ರೆಡಿಮೇಡ್ ತಂದಿರೋದಲ್ವ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸುಡಲ್ಲ ನಾವು. ಮನೆ ಹುಣಸೆಹಣ್ಣಾದರೆ ಹುಣಸೆಹಣ್ಣು ಸುಟ್ಕೋತೀವಿ. ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ತೆಂಗಿನ ಕೊಬ್ಬರಿ ಕಾಯಿ, ಕೊಬ್ಬರಿ ಇಷ್ಟನ್ನು ಸುಟ್ಕೊಂಡೆ ನಾವು ಹಾಕ್ಕೊಳ್ಳೋದು. ಇದು ರೆಡಿಮೇಡ್ ತಂದಿರೋದಲ್ವ, ಅದಕ್ಕೋಸ್ಕರ ನಾವು ಅದನ್ನು ಸುಟ್ಕೊಂಡಿಲ್ಲ. ಈಗ ನೋಡಿ ಖಾರನೂ ಹಾಕೋಣ. ನೀರು ಜಾಸ್ತಿ ಬೇಡ, ರಸ ಇದೆಯಲ್ಲ ಅದಕ್ಕೆ ಎಲ್ಲ ಕೈಲೇ ಹಾಕೋತಾ ಇದ್ದೀನಿ ನಾನು. ಈಗ ನೋಡಿ, ಇದು ಒಗ್ಗರಣೆಯಲ್ಲಿ ಬೇಯಬೇಕು. ಸ್ವಲ್ಪ ಹೊತ್ತು ಬೇಂದಮೇಲೆ ಕಟ್ಟು ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ, ಈಗ ಹುಳಿ, ಕೊಬ್ಬರಿ, ಈರುಳ್ಳಿ ಎಲ್ಲ ರುಬ್ಕೊಂಡಿದ್ನಲ್ಲ ಅದು ಹಾಕಿದ್ದೀನಿ. ಈಗ ಖಾರದ ಪುಡಿ ಹಾಕ್ತೀನಿ. ನೋಡಿ, ಒಂದು ಸ್ಪೂನ್ ಹಾಕಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ, ಸಾಕಾಗುತ್ತದು. ನೋಡಿ ಸ್ನೇಹಿತರೆ, ಕುದೀತಾ ಇದೆ ಈಗ. ಇದು ಇಷ್ಟು ಕುದ್ದಿರೋದು ಸಾಕು, ಎಲ್ಲ ಸುಟ್ಟಿರೋದೇ ಅಲ್ವಾ, ಒಗ್ಗರಣೆ ಒಳಗೆ ಅಷ್ಟು ಕುದ್ಕೊಂಡ್ರೆ ಸಾಕು. ಈಗ ರಸ ಹಾಕ್ತೀನಿ. ಕಟ್ಟು ಬಸ್ಕೊಂಡಿದ್ನಲ್ಲ ಕಾಳಂದು, ಅದು ಹಾಕ್ತಾಯಿದ್ದೀನಿ ಈಗ. ನೋಡಿ ಸ್ನೇಹಿತರೆ, ಸಾರು ಕುದ್ದಾಗಿದೆ. ಸ್ವಲ್ಪ ಉಪ್ಪು ಹಾಕ್ಬೇಕೀಗ. ಕಾಳಿಗೆ ಹಾಕಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಹಾಕಿದ್ರೆ ಸಾಕು. ಈಗ ಸಾರು ರೆಡಿ ಆಯಿತು, ಆಫ್ ಮಾಡೋಣ. ಈಗ ಹುಳಿ ಉಪ್ಪು ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿ ಕುದಿ ಬರ್ತಾಯಿದೆ. ಸ್ಟವ್ ಆಫ್ ಮಾಡೋಣ ಈಗ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಪಲ್ಯ ಒಗ್ಗರಣೆ ಮಾಡೋಣ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕೋಣ, ಎಣ್ಣೆ ಕಾದಿದೆ. ಈರುಳ್ಳಿ ಹಾಕೋಣ. ಸಾಸಿವೆ ಸಿಡಿದಿದೆ. ಕರಿಬೇವು ಸೊಪ್ಪು, ಈರುಳ್ಳಿ ಎರಡನ್ನೂ ಒಟ್ಟಿಗೆ ಹಾಕೋಣ. ಒಗ್ಗರಣೆ ಬೇಯ್ತಾ ಇದೆ. ಒಂದೆರಡು ಮೆಣಸಿನ್ಕಾಯಿ ಹಾಕ್ತೀನಿ ಖಾರಕ್ಕೆ, ಒಂದು ಮೆಣಸಿನ್ಕಾಯಿ ಬೇಯ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ಒಗ್ಗರಣೆ ಬೆಂದದೆ. ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ರೆ ಒಂದು ನಿಮಿಷ, ಆ ಬೆಳಗ್ಗೆ ಮಾಡಿದ ಪಲ್ಯ ಸಂಜೆ ಗಂಟೆ ಇಟ್ಟರು ಕೆಡಲ್ಲ. ನಾವು ಹಾಗೆ ಪಲ್ಯದ ಮೇಲೆ ಹಾಕಿದ್ರೆ ಇದನ್ನು ಹಸಿಕಾಯಿ ಅಲ್ವಾ, ಅದು ಬೆಳಗಿನ ಸಂಜೆ ಗಂಟೆ ಇಟ್ಟರೆ ಕೆಟ್ಟು ಹೋಗುತ್ತೆ. ಅದಕ್ಕೆ ಏನು ಮಾಡಬೇಕು, ಒಗ್ಗರಣೆಯಲ್ಲಿ ಹಾಕಿದ್ರೆ ಸ್ವಲ್ಪ ಬಾಡಿಸ್ಕೋಬೇಕು ನಾವು. ಒಗ್ಗರಣೆಯಲ್ಲಿ ಹುರ್ಕೊಂಡ್ರೆ ಇದು ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ, ಆ ಬೆಳಗ್ಗೆ ಮಾಡಿದ ಪಲ್ಯ ಸಂಜೆವರೆಗೆ ಕಾ ಇದು ಕೆಡಲ್ಲ.
ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ಬೆಳಗ್ಗೆನೆ ಮಾಡಿಬಿಡ್ತಾರಲ್ವ, ಸಂಜೆ ಗಂಟೆ ಇಡ್ತಾರೆ, ಕೆಟ್ಟೋಗುತ್ತೆ. ಹಿಂಗೆ ಒಗ್ಗರಣೆಗೆ ಹಾಕ್ಕೊಂಡು ಹಿಂಗೆ ಬಾಡಿಸ್ಕೊಂಡು ಹಾಕ್ಕೊಂಡ್ರೆ ಕೆಡಲ್ಲ ಆವಾಗ. ನೋಡಿ, ಒಂದು ಮೂವತ್ತು ನಿಮಿಷ ಈ ಥರ ಬಾಡಿಸ್ಕೊಂಡ್ಮೇಲೆ ಕಾಳು ಹಾಕಬೇಕು. ಯಾವುದೇ ಪಲ್ಯ ಮಾಡಿದ್ರೂ ಒಗ್ಗರಣೆಗೆ ಹಿಂಗೆ ಆಮೇಲೆ ಹಾಕ್ಕೋಬೇಕು. ತೆಂಗಿನಕಾಯಿ ಹಾಕ್ಬಿಟ್ಟು ಅದನ್ನು ಬಾಡಿಸ್ಕೊಂಡು ಹಾಕ್ಕೊಂಡ್ರೆ ಕೆಡಲ್ಲ. ಇಲ್ಲದಾದರೂ ಬೇಸಿಗೆ ಕಾಲದಲ್ಲಿಂತೂ ಅಯ್ಯೋ ಹತ್ತು ಹನ್ನೊಂದು ಹನ್ನೆರಡು ಗಂಟೆಗೆ ಕೆಟ್ಟೋಗ್ಬಿಡ್ತದೆ ಮಧ್ಯಾಹ್ನ ಊಟದಷ್ಟೊತ್ತಿಗೆ. ನೋಡಿ ಸ್ನೇಹಿತರೆ, ಪಲ್ಯ ರೆಡಿಯಾಗೋಯ್ತು. ಸೊಪ್ಪು ಹುರುಳಿಕಾಳು ಪಲ್ಯ ಸರ್ವ್ ಮಾಡಬೇಕೀಗ. ನೋಡಿ ಸ್ನೇಹಿತರೆ, ಸಾರು, ಪಲ್ಯ, ಮುದ್ದೆ ಎಲ್ಲ ರೆಡಿಯಾಗಿದೆ. ಬಿಸಿ ಮುದ್ದೆ, ಬಿಸಿ ಸಾಂಬಾರು. ನೋಡಿ ಎಷ್ಟೇ ಚೆನ್ನಾಗಿದೆ ಬಸ್ಸಾರು. ಇದಕ್ಕೆ ಪಲ್ಯ. ನೋಡಿ, ಇದಕ್ಕೆ ಸೈಡ್ಗೆ ಪಲ್ಯ. ಚಳಿಗೋದಕ್ಕೂ ಘಮ ಘಮ ಅಂತ ಇದೆ ಸಾಂಬಾರು, ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡಿ, ಅದಕ್ಕೆ ಸೈಡ್ಗೆ ಮಾವಿನಹಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬನ್ನಿ ಈಗ ಬಿಸಿ ಬಿಸಿ ಮುದ್ದೆ, ಸೊಪ್ಪು, ಹುರುಳಿಕಾಳು ಸಾಂಬಾರು, ಬಸ್ ಸಾಂಬಾರು, ಮಾವಿನಹಣ್ಣು ನಂಚ್ಕೊಂಡು ಚಳಿಗೋದಕ್ಕೂ ಮಳೆ ಬರ್ತಾಯಿದೆ, ಊಟ ಮಾಡೋಣ ಬನ್ನಿ. ನೋಡಿದ್ರಿ ಅಲ್ವಾ, ಹೊಸಬ್ರು ನೋಡ್ತಾಯಿದ್ರೆ ವಿಡಿಯೋ ಇಷ್ಟ ಆದರೆ ಲೈ ಲೈಕ್ ಮಾಡಿ. ನೀವು ಫಸ್ಟು ಸಬ್ಸ್ಕ್ರೈಬ್ ಆಗಿ ಆಮೇಲೆ ಲೈಕ್ ಮಾಡಿ. ಹಳಬರ್ಗಿ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋ ಹಾಕಿ ಸಪೋರ್ಟ್ ಮಾಡ್ತಾಯಿರಿ ಹಿಂಗೇನೆ. ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ ಬನ್ನಿ. Thank you. Next ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ.